ಘೋಷಣೆ ಮಾಡಿರೋದು ಕೇಂದ್ರ ಸರ್ಕಾರ 2400, ಇಲ್ಲಿ ಖರೀದಿ ಮಾಡೋದು 1600, 800, 700, 2000 ಒಳಗೆ. ಅಂದ್ರೆ ಇದ್ರ ಅರ್ಥ ಏನು? ಇದೇನು ಸುಮ್ಮನೆ ಆಟಿಕೆಗೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಅಂತ ಅನಿಸ್ತದೆ ನಮ್ಗೆ. ಯಾವುದಲ್ಲ ರೈತರೆ, ನಮ್ಗೆ ಇದು ಕಾರ್ಯರೂಪಕ್ಕೆ ಬಂದ ಮೇಲೆ ಇವ್ರು ಬೆಂಬಲ ಬೆಲೆ ಬೋರ್ಡ್ ಹಾಕೊಂಡು ಏನ್ ಮಾಡ್ಬೇಕು ನಾವು? ಬರೇ ಬೋರ್ಡು ಅಕ್ಷರದಲ್ಲಿದ್ರೆ ಏನ್ ಮಾಡ್ಬೇಕು ನಾವು? ನಮಗೆ ಕಾರ್ಯರೂಪಕ್ಕೆ ತರಬೇಕು. ನಮಗೆ ಇವನ್ನ ಕಾರ್ಯರೂಪಕ್ಕೆ ತರ್ಬೇಕಂದ್ರೆ ರಾಜ್ಯ ಸರ್ಕಾರ ಒಂದು ಕಾಯ್ದೆ ತೆರಿಬೇಕು. ಏನು ಇವರು ದಲ್ಲಾಳರು ಅಥವಾ ಲೈಸೆನ್ಸ್ ಹೋಲ್ಡರ್ಗಳು ಏನಾದರೂ ಇವರು ಬೆಂಬಲ ಬೆಲೆ ಘೋಷಣೆ ಮಾಡಿರೋ ಒಂದು ದರದ ಪ್ರಕಾರನೇ ಖರೀದಿ ಮಾಡಬೇಕು, ಇಲ್ಲ ಅಂದ್ರೆ ಇವ್ರ ಲೈಸೆನ್ಸ್ ಅನ್ನ ನಾವು ರದ್ದು ಮಾಡ್ತೀವಿ ಅಂತಕ್ಕಂಥ ಒಂದು ಕಾಯ್ದೆ ಅಂತ ತೆರೆದು ನಿಜವಾದ ರೈತನ ಒಂದು ಏನು ಬದುಕಿಗೆ ಒಂದು ಸ್ಫೂರ್ತಿ ಕೊಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರನು ಮಾಡಬೇಕು. ಇಲ್ಲಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಹೊರ ರಾಜ್ಯಗಳಲ್ಲೂ ಕೂಡ ಈ ಕಾಯ್ದೆ ಇಲ್ಲ. ಹೊರ ರಾಜ್ಯಗಳಲ್ಲಿ ಹೆಚ್ಚಿನ ಬೆಲೆ ಖರೀದಿ ಮಾಡ್ತಾ ಇದ್ದಾರೆ ಮೆಕ್ಕೆಜೋಳನ. ಆಗ್ಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮೆಕ್ಕೆಜೋಳದಿಂದ ಸುಮಾರು 40ರಿಂದ 50 ಪ್ರಾಡಕ್ಟ್ ಉತ್ಪನ್ನಗಳಾಗ್ತವೆ. ಆ ಪ್ರಾಡಕ್ಟ್ಗಳಿಗೆಲ್ಲ ಲೇಬಲ್ ಹಚ್ಚಿರ್ತಾರೆ, ಫಿಕ್ಸ್ ಮಾಡಿರ್ತಾರೆ. ನಮ್ಮ ಧಾನ್ಯಗಳಿಗೆ ಮಾತ್ರ ಫಿಕ್ಸ್ ಇಲ್ಲ. ಇದು ನಮ್ಮ ರಾಜ್ಯ ಸರ್ಕಾರಗಳ ವೈಫಲ್ಯ. ಒಬ್ಬ ಸಾಮಾನ್ಯ ಪ್ರಾಡಕ್ಟ್ ಉತ್ಪನ್ನ ಮಾಡ್ತಕ್ಕಂಥ ಮಾರುಕಟ್ಟೆ ಮಾಲೀಕ ಪ್ರಾಡಕ್ಟ್ ತಯಾರು ಮಾಡಿ ಲೇಬಲ್ ಹಚ್ಚಿರ್ತಾನೆ. ನಮ್ಮ ರೈತರು ಮಾತ್ರ ಲೇಬಲ್ ಅಷ್ಟೇ ಹೆಸರು ಹೇಳಿದರೆ ಅದಕ್ಕೆ ನಮಗೆ ಕಾರ್ಯರೂಪ ಕೊಡ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇಲ್ಲ. ಇದನ್ನ ಮುಂದಿನ ದಿನದಲ್ಲಿ ಮಾಡದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮುಂದುವರಿತಂತ ಹೇಳೋದಕ್ಕೆ ನಾವು ಮುಂದೆ ಬರ್ತಾ ಇದೀವಿ. ಈಗಾಗಲೇ ಕಬ್ಬಿನ ಹೋರಾಟದಲ್ಲಿ ರೈತರು ಇದನ್ನ ಕಾರ್ಯರೂಪಕ್ಕೆ ತಂದರೆ, ಕಬ್ಬು ಕೇವಲ 25% ಬೆಳೆಗಾರರಿರೋದು ನಮ್ಮ ರಾಜ್ಯದಲ್ಲಿ, 75% ದ್ವಿದಳ ಧಾನ್ಯ, ಏಕದಳ ಧಾನ್ಯಗಳು ಬೆಳೀತಕ್ಕಂಥ ರೈತರು ಒಂದಕ್ಕೂ ನಿರ್ದಿಷ್ಟವಾದ ಬೆಂಬಲ ಬೆಲೆ ಘೋಷಣೆ ಮಾಡಿರೋದಲ್ದೇ ಅದನ್ನ ಯಾರು ಕಾರ್ಯರೂಪಕ್ಕೆ ತಂದಿಲ್ಲ, ತರ್ತಾ ಇಲ್ಲ. ಇದು ನಮ್ಮ ರಾಜ್ಯ ಸರ್ಕಾರದ ಕೈನಲ್ಲೂ ಐತೆ. ಅವ್ರು ಘೋಷಣೆ ಮಾಡಿದರೆ ಇವರೊಂದು ಕಾಯ್ದೆ ಮಾಡಿ ನಮಗೆ ರೈತನಿಗೆ ನ್ಯಾಯಯುತವಾದ ಒಂದು ಕಾಯ್ದೆ ಜಾರಿ ಒಳಗೆ ಇದನ್ನ ರೈತರಿಗೆ ನೇರವಾಗಿ ಮುಟ್ತಕ್ಕಂಥ 2400ರಿಂದ 2500 ಮೆಕ್ಕೆಜೋಳದ ಬೆಂಬಲ ಬೆಲೆ ಸೂಚಿಸಿರೋ ಪ್ರಕಾರ ನಮಗೆ ರೈತನಿಗೆ ಅವನ್ನ ಕಂಡೀಷನ್ ಮಾಡಿ ಒಂದು ಕಾಯ್ದೆ ಮಾಡಿ ಇದನ್ನ ಕಾರ್ಯರೂಪಕ್ಕೆ ತರ್ಬೇಕಂತ ನಮ್ಮೆಲ್ಲ ರಾಜ್ಯ ರೈತ ಸಂಘದ ಒತ್ತಾಯ ರೈತ ಬಂಧುಗಳೇ.
ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ಏನು ಕೂಡ್ಲಿಗಿ ತಾಲೂಕಿನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ರೈತರು ಬಹಳ ಅವರು ಅಮಾಯಕರು. ಕೇಂದ್ರ ಸರ್ಕಾರ ಏನ್ ಕಾಯ್ದೆ ಮಾಡಿದೆ, ಅದು ಕಾನೂನು ರಚನೆ ಮಾಡಿರೋ ಇಲ್ಲ, ಇವು ಯಾವ ಗೊತ್ತಿರೋದಿಲ್ಲ. ನಮ್ಮನ್ನ ಆಳ್ತಕ್ಕಂಥ ಕೇಂದ್ರ ಸರ್ಕಾರದ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳು ಭ್ರಷ್ಟ ಆಡಳಿತದಿಂದ ಇವತ್ತಿನ ದಿನ ಈರುಳ್ಳಿ ಬೆಳೆಗಾರ ಹೊಲದಲ್ಲೇ ಈರುಳ್ಳಿ ಬೆಳೆ ಪರಿಸ್ಥಿತಿ ಬಂದಿದೆ. ಅಲ್ಲಿ ಆ ಕೂಲಿ ಕೊಡ್ತಕ್ಕಂಥವ್ರಿಗೆ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಟಮಾಟೆ ಬೆಳೆದಿರ್ತಕ್ಕಂಥ ಬೆಳೆಗಾರ ಅವನು ಹೇಳಂಗಿಲ್ಲ, ಅವನು ಹೊಲದಾಗೆ ಬಿಟ್ಬಿಟ್ಟಾನೆ. ಇದನ್ನೆಲ್ಲ ನೋಡಿಲ್ಲ ಅನ್ನೋ ರೀತಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಇಲ್ಲಿಂದ ಆರಿಸಿ ಹೋಗಿರ್ತಕ್ಕಂಥ ಸಂಸದರಾಗ್ಲಿ, ಇಲ್ಲಿ ವಿಧಾನಸಭೆಯಿಂದ ಆರಿಸಿ ಹೋಗಿರ್ತಕ್ಕಂಥ ಶಾಸಕರಾಗ್ಲಿ, ಸದನದಲ್ಲಿ ಕೇಂದ್ರ ಸರ್ಕಾರದ ಒಂದು ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಲೇಬೇಕು ಅಂತ ದೇಶದ ಪ್ರಧಾನಿ ಆಗಿರ್ಬೋದು, ಇಡೀ ಸಂಸದರಾಗಿರ್ಬೋದು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಚರ್ಚೆ ಮಾಡದೇ ಇರುವುದರಿಂದ ಸಾಕಷ್ಟು ರೈತರು ಆತ್ಮಹತ್ಯೆ ದಾರಿ ಹಿಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನೋಡ್ರಿ, ಯೋಚನೆ ಮಾಡ್ರಿ. ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಮಾಡಿದೆ. ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಒಂದು ಏನು ಇಡೀ ದೇಶದಲ್ಲಿ ರೈತರು ಬೆಳೀತಕ್ಕಂಥ ಏನು ಬೆಳೆ ಇದೆ, ಅದು ತೊಗರಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಕನಿಷ್ಠ ಬೆಂಬಲ ಬೆಲೆ ಅಂತ ನಿಗದಿಪಡಿಸುತ್ತೆ. ಬಂಧುಗಳೇ, ಆ ಬೆಂಬಲ ಬೆಲೆ ನಿಗದಿ ಆದ ನಂತರ ನೀವೆಲ್ಲ ನೋಡಿರ್ಬೋದು. ಹೆಂಗಂದ್ರೆ ಮಾರ್ಕೆಟ್ಗೆ ಹೋಗ್ತೀರಿ, ಮಾರ್ಕೆಟ್ನಾಗ ಹೋಗಿ ಟೆಂಡರ್ ಬರೀತಾರೆ ಅಷ್ಟೇ. ಆದ್ರೆ ಮಾರ್ಕೆಟ್ನಲ್ಲಿ ಅಧ್ಯಕ್ಷರ ಹಿಂದೆ, ನಮ್ಮ ಕೂಡ್ಲಿಗೆಯಲ್ಲಿ ಅಧ್ಯಕ್ಷರ ಹಿಂದೆ ಒಂದು ಬೋರ್ಡ್ ಇರ್ತತಿ. ಆ ಬೋರ್ಡ್ ನೋಡಿರೇನಪ್ಪ ಯಾರನ್ನ ಮೆಕ್ಕೆಜೋಳ ಕೊಡೋರು? ನೋಡಿರಾ? ನೋಡಿರ ಹೇಳ್ರಿ, ಕರೆಕ್ಟ್ ಹೇಳ್ರಿ. ನೋಡಿಲ್ಲಲ್ಲ, ಅದನ್ನ ಮುಂದೆ ಸಿಗಾಕ್ಬೇಕು. ಮುಂದೆ ಸಿಗ ಏನು ಕನಿಷ್ಠ 2025-26ರಲ್ಲಿ ಏನು ಕನಿಷ್ಠ ಬೆಂಬಲ ಘೋಷಣೆ ಮಾಡಿದೆ, ಮುಂದಿನ ವರ್ಷ ಆದ್ರು 2026-27ರಲ್ಲಿ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿದ ನಂತರ ಅದಕ್ಕೊಂದು ಕಾನೂನು ರಚನೆ ಮಾಡಬೇಕು. ಮೆಕ್ಕೆಜೋಳ 2400 ರೂಪಾಯಿ ಒಂದು ಕ್ವಿಂಟಲ್ ಅಂತ ಮಾಡಿದ್ರೆ ಕೃಷಿ ಮಾರುಕಟ್ಟೆಯಲ್ಲಿ ಲೈಸೆನ್ಸ್ ಇರ್ತಕ್ಕಂಥ ಖರೀದಿದಾರರು 2400ಗಿಂತ ಕಡಿಮೆ ತಗೊಂಡ್ರೆ, ಖರೀದಿದಾರರು ಏನಾದ್ರೂ ಕಡಿಮೆ ತಗೊಂಡ್ರೆ ಅವನ ಲೈಸೆನ್ಸು ರದ್ದುಪಡಿಸ್ಬೇಕು. ಒಂದನೇದು, ಅವನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು ಕೃಷಿ ಮಾರುಕಟ್ಟೆಯಲ್ಲಿ. ಅವನಿಗೆ 1 ವರ್ಷ ಜೈಲು ಶಿಕ್ಷೆ ಕೊಡ್ಬೇಕು. 1 ವರ್ಷ ಜೈಲು ಶಿಕ್ಷೆ ಕೊಡ್ಬೇಕು ಖರೀದಿದಾರಿಗೆ. ಹಾಗೇನೆ ರೈತರಿಂದ ಅವನೇನಾದ್ರೂ 50 ರೂಪಾಯಿ ಕಮ್ಮಿ ತಗೊಂಡ ಕ್ವಿಂಟಲ್ಗೆ ಅಂದ್ರೆ ಅವನಿಗೆ ಅದ್ರ 5 ಪಟ್ಟು ದಂಡ ಹಾಕಿ ಯಾವ ರೈತರಿಂದ ತಗೊಂಡನ ಅವನ ಅಕೌಂಟಿಗೆ ಅದು ಅಮೌಂಟ್ ಜಮಾ ಮಾಡಬೇಕು. ಇದು ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ, ಅದಕ್ಕೆ ಕಾನೂನು ಮಾಡಬೇಕು. ಹಾಗೇನೆ ಸುಮಾರು 2014ರಿಂದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಇಲ್ಲಿ ತನಕ ಖರೀದಿ ಕೇಂದ್ರ ಕೃಷಿ ಮಾರುಕಟ್ಟೆಯಲ್ಲೇ ತೆಗೆದೇ ಇಲ್ಲ. ಅದಕ್ಕೆ ನಾವ್ ಹೇಳೋದೇನಂದ್ರೆ, ಕರ್ನಾಟಕದಿಂದ ಆರಿಸಿ ಹೋಗಿರ್ತಕ್ಕಂಥ ಸಂಸದರು, ಕರ್ನಾಟಕದಿಂದ ಆರಿಸಿ ಹೋಗಿರ್ತಕ್ಕಂಥ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು ಸಂಸದರು ರಾಜ್ಯದಲ್ಲಿ ಖರೀದಿ ಕೇಂದ್ರ ತೆರಿಬೇಕು, ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ಮಾಡ್ಬೇಕಂತ ಅವರು ಸದನದಲ್ಲಿ, ಪಾರ್ಲಿಮೆಂಟ್ನಲ್ಲಿ, ಸಂಸತ್ ಭವನದಲ್ಲಿ ಮಾತಾಡ್ಬೇಕಂತ ನಮ್ಮ ರೈತ ಸಂಘದ ಒಂದು ಒತ್ತಾಯ. ಹಾಗೇನೆ ಬಂಧುಗಳೇ, ಮೆಕ್ಕೆಜೋಳ ನೋಡಿ ಹೇಳ್ತೀನಿ, ಮೆಕ್ಕೆಜೋಳ ಅಂದ ತಕ್ಷಣ ಅವ್ರು ತಗೊಳೋದು 1700-800. ಮೆಕ್ಕೆಜೋಳದಿಂದ ಕಾರ್ಖಾನೆಗಳು ಖರೀದಿ ಮಾಡಿ ಎಥೆನಾಲ್ ಉತ್ಪತ್ತಿ ಮಾಡುತ್ತೆ ಮೆಕ್ಕೆಜೋಳದಿಂದ. ಮೆಕ್ಕೆಜೋಳದಿಂದ ಫೇಸ್ ಪೌಡರ್, ಈ ಮುಖಕ್ಕೆ ಹಚ್ತಕ್ಕಂಥ ಬೇಬಿ ಪೌಡರ್ ಇದು ಮಾಡ್ತಾರೆ. ಕೋಳಿ ಫಾರಂಗಳಿಗೆ ಹೋಗುತ್ತೆ, ಪಶು ಆಹಾರಕ್ಕೆ ಬಳಸ್ತಾರೆ. ಆಮೇಲೆ ಕೆಲವೊಂದು ಔಷಧಿಗಳು ಅದರಿಂದ ತಯಾರಾಗುತ್ತೆ, ಪ್ಲಾಸ್ಟಿಕ್ ತಯಾರಾಗುತ್ತೆ, ಉಕ್ಕು ತಯಾರಾಗುತ್ತೆ. ಇದರಿಂದ ಮೆಕ್ಕೆಜೋಳದಿಂದ ಸುಮಾರು 40 ಉಪ ಉತ್ಪನ್ನಗಳು ತಯಾರಾಗ್ತವೆ ಮೆಕ್ಕೆಜೋಳದಿಂದ. ಇಂಡಸ್ಟ್ರಿಗಳು ಇದನ್ನು ಬಳಸ್ತಾರೆ. ಆಮೇಲೆ ಇದರಲ್ಲಿ ಮೆಕ್ಕೆಜೋಳದಿಂದ ಲಿಕ್ಕರ್ ಕೂಡ ತಯಾರು ಮಾಡ್ತಾರೆ.
ಸರಿ ಸುಮಾರು ಮೆಕ್ಕೆಜೋಳದಿಂದ 50,000 ಕೋಟಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ತೆರಿಗೆ ಹೋಗುತ್ತೆ. ಮೆಕ್ಕೆಜೋಳ ಒಂದಿನಿಂದ ಉಪ ಉತ್ಪನ್ನಗಳಿಂದ 50,000 ಕೋಟಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳೇ ತೆರಿಗೆ ಹೋಗುತ್ತೆ. ಬಂಧುಗಳೇ, ಯೋಚನೆ ಮಾಡ್ರಿ. ಇದರಿಂದ ತಯಾರಾಗಿರ್ತಕ್ಕ ಎಥೆನಾಲ್ ಕಾರ್ಖಾನೆಗಳಿಗೆ ಕೊಟ್ಟಿರ್ತಾರ, ಅದರಿಂದ ಉಪ ಉತ್ಪನ್ನಗಳು ತಯಾರಾಗಿ ಇಷ್ಟು ತೆರಿಗೆ ಹೋಗುತ್ತೆ ಬಂಧುಗಳೇ. ಅದಕ್ಕೆ MRP fix ಮಾಡ್ತಾರ. ನಮ್ದು ರೈತರು ಬೆಳೆದಿರ್ತಕ್ಕಂಥ MRP ಮಾಡಿ ಇದು ಕಾಯ್ದೆ ಮಾಡೋದಿಲ್ಲ. ಅದಕ್ಕಾಗಿ ನಾವು ಕೇಳೋದೇನಂದ್ರೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಕನಿಷ್ಠ ಬೆಂಬಲ ಬೆಲೆ ಮೆಕ್ಕೆಜೋಳಕ್ಕೆ 2,400 ಮಾಡಿದೆ, ರಾಜ್ಯ ಸರ್ಕಾರ ಅದಕ್ಕ ಬೋನಸ್ ಆಗಿ 1,000 ರೂಪಾಯಿ ಸೇರಿಸಿ 3,400 ರೂಪಾಯಿ ಕ್ವಿಂಟಲ್ಗೆ ಕೊಡಬೇಕಂತ ನಮ್ಮ ರೈತರ ಒತ್ತಾಯ. ಏನಪ್ಪ ಹೆಂಗ 5,000 ಕೋಟಿ ತೆರಿಗೆ ಹೋಗತ್ ಮೆಕ್ಕೆಜೋಳ ಒಂದಿಂದ ಅಂದ್ರೆ ರಾಜ್ಯ ಸರ್ಕಾರ ಬೋನಸ್ ಹಾಕಿ 1,000 ರೂಪಾಯಿ, ಅವ್ರು ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಿ 2,400, 3,400 ನಮಗೆ ಕೊಡ್ಬೇಕು. ಹಾಗೇನೆ ಇದು ಏನು ಭತ್ತ 2,680 ರೂಪಾಯಿ ಸಾಮಾನ್ಯ ಭತ್ತಕ್ಕೆ ಕನಿಷ್ಠ ಬೆಂಬಲ ಬೆಲೆ. ನಾವೇನ್ ಹೇಳೋದಂದ್ರೆ, ಈ ನಮ್ಮ ಹಡಗಲಿ ಭಾಗ, ಹೊಸಪೇಟೆ ಭಾಗದಲ್ಲಿ ಅತಿ ಹೆಚ್ಚು ಭತ್ತ ಬೆಳೀತಾರೆ. ಆ ಭತ್ತಕ್ಕೆ ರಾಜ್ಯ ಸರ್ಕಾರ 1,000 ರೂಪಾಯಿ ಬೋನಸ್ ಕೊಟ್ರೆ 3,680 ರೂಪಾಯಿ ಆಗುತ್ತೆ. ಭತ್ತಕ್ಕೆ ಕೂಡ ಬೋನಸ್ ಸೇರಿಸಿ, ಕನಿಷ್ಠ ಬೆಂಬಲ ಜೊತೆಗೆ ಬೋನಸ್ ಸೇರಿಸಿ 2,680ಕ್ಕೆ 1,000 ರೂಪಾಯಿ ಸೇರಿಸಿ 3,680 ರೂಪಾಯಿ ಸಾಮಾನ್ಯ ಭತ್ತಕ್ಕೆ ಕೊಡ್ಬೇಕಂತ ನಮ್ಮೆಲ್ಲರ ಒಂದು ಒತ್ತಾಯ. ಒಟ್ಟಾರೆಯಾಗಿ ಕನಿಷ್ಠ ಬೆಂಬಲ ಬೆಲೆ ಏನು ರಾಜ್ಯ ಸರ್ಕಾರ ಪ್ರತಿ ವರ್ಷ ನಿಗದಿಪಡಿಸುತ್ತೆ, ಅದಕ್ಕೆ ಕಾಯ್ದೆ ಮಾಡಬೇಕು. ಹಾಗೇನೆ ಏನು ತೆಲಂಗಾಣ ರಾಜ್ಯದಲ್ಲಿ ಕನಿಷ್ಠ ಬೆಂಬಲ ಬೆಲೆಗೆ ಅಲ್ಲಿರ್ತಕ್ಕಂಥ ಸರ್ಕಾರ 500 ರೂಪಾಯಿ ಬೋನಸ್ ಕೊಡ್ತದೆ. 2,400 ಇದ್ರೆ 2,900 ರೂಪಾಯಿ ಸೇರಿಸಿ ಖರೀದಿ ಮಾಡ್ಬೇಕು. ಅದೇ ರೀತಿ ಕೇರಳದಲ್ಲಿ 2,400 ರೂಪಾಯಿ ಮೆಕ್ಕೆಜೋಳ ಇದ್ರೆ 680 ರೂಪಾಯಿ ಬೋನಸ್ ಕೊಡ್ತಾರೆ ಕೇರಳದಲ್ಲಿ. ಮತ್ತೆ ಅಲ್ಲಿ ಕೊಟ್ಟಿಂದೆ ಇವ್ರು ಯಾಕೆ ಕೊಡ್ತಾ ಇಲ್ಲ? ಇವ್ರು ಕೇಳಿದ್ರೆ ರೈತರು ಕೇಂದ್ರ ಮೇಲೆ ಹೇಳ್ತಾರೆ, ಅವ್ರು ಕೇಳಿದ್ರೆ ಇವರು ಇವ್ರ ಮೇಲೆ ಹೇಳ್ತಾರೆ. ಯಾಕಂದ್ರೆ ರಾಜ್ಯ ಸರ್ಕಾರನೇ ಒಂದು ಆವರ್ತ ನಿಧಿ ಇದರಲ್ಲಿ ಖರೀದಿ ಕೇಂದ್ರ ಕೂಡ ತೆರಿಬಹುದು, ಆದ್ರೆ ರಾಜ್ಯ ಸರ್ಕಾರ ಕೂಡ ಖರೀದಿ ಕೇಂದ್ರ ತೆರೀತಾ ಇಲ್ಲ. ಅದಕ್ಕೆ ಬಂಧುಗಳೇ, ನಾವು ಒತ್ತಾಯ ಮಾಡೋದೇನಂದ್ರೆ, ಇಲ್ಲಿರ್ತಕ್ಕಂಥ ಸಂಸದರು ಆರಿಸಿ ಹೋಗಿರ್ತಕ್ಕಂಥ ಸಂಸದರು 2014ರಿಂದ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆಗೆದಿಲ್ಲ. ಹೀಗಾಗಿ ಎಲ್ಲಾ ಸಂಸದರು ಒಕ್ಕೂರಿನಿಂದ ಕೇಂದ್ರಕ್ಕೆ ಖರೀದಿ ಕೇಂದ್ರ, ಯಾಕಂದ್ರೆ ರಾಜ್ಯ ಸರ್ಕಾರದ ಬೋನಸ್ ಜೊತೆಗೆ ಖರೀದಿ ಕೇಂದ್ರ ತೆರಿಬೇಕು. ತೆರೆದು ಮೆಕ್ಕೆಜೋಳಕ್ಕೆ ಒಂದು 3,400 ರೂಪಾಯಿ ನಿಗದಿಪಡಿಸಿ ರೈತರ ಬೆಳೆದಂತ ಬೆಳೆನ ಖರೀದಿ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ ಬಣ, ದೇವರಮನೆ ಮಹೇಶ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಸಂಸತ್ ಭವನ, ನವದೆಹಲಿ. ಹಾಗೇನೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸರಿ, ಈ ಕಡೆ ಸರಿ. ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬರ್ರಿ. ಮಾನ್ಯ ತಹಸೀಲ್ದಾರರು, ತಾಲೂಕು ಕಚೇರಿ, ಕೂಡ್ಲಿ ತಾಲೂಕು, ವಿಜಯನಗರ ಜಿಲ್ಲೆ. ಮುಖಾಂತರ ಮಾನ್ಯರೇ, ವಿಷಯ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಮತ್ತು ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆಯನ್ನು ಮಾಡಲು ಒತ್ತಾಯಿಸಿ ರೈತರ ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕೂಡ್ಲಿ ತಾಲೂಕು ಹಾಗೂ ವಿಜಯನಗರ ಜಿಲ್ಲೆಯ ರೈತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಖರೀದಿ ಮಾಡುವ ಖರೀದಿದಾರರಿಲ್ಲ. ಕ್ವಿಂಟಾಲ್ ಮೆಕ್ಕೆಜೋಳ ಬೆಲೆ 1500 ರೂಪಾಯಿಯಿಂದ 1700 ರೂಪಾಯಿಗಳಿಗೆ ಖರೀದಿದಾರರು ಖರೀದಿಸುತ್ತಾರೆ. ಇದರಿಂದ ರೈತರಿಗೆ ಬಹಳ ನಷ್ಟವಾಗುತ್ತದೆ. ಕೇಂದ್ರ ಸರ್ಕಾರ 2014ರಿಂದ ಇಲ್ಲಿವರೆಗೂ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆರೆದಿಲ್ಲ. ಆದರೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡುತ್ತೆ. ಇದರಿಂದ ರೈತರಿಗೆ ಪ್ರಯೋಜನ ಆಗುವುದಿಲ್ಲ. ಕೇಂದ್ರ ಸರ್ಕಾರ ಘೋಷಣೆ ಮಾಡುವ ಬೆಂಬಲ ಬೆಲೆಗೆ ಕಾನೂನಿನಲ್ಲಿ ಮಾನ್ಯತೆ ಇಲ್ಲ. ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ತೆಗೆದು ಆವರ್ತ ನಿಧಿಯಲ್ಲಿ ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ರಾಜ್ಯ ಸರ್ಕಾರ ಖರೀದಿ ಮಾಡುತ್ತಿಲ್ಲ. ಕೇಂದ್ರ ಸರ್ಕಾರ ಕಡೆ ಕೈ ತೋರಿಸುತ್ತಾರೆ. ಮೆಕ್ಕೆಜೋಳವನ್ನು ಸಕ್ಕರೆ ಕಾರ್ಖಾನೆಗಳು ಎಥೆನಾಲ್ ಉತ್ಪಾದನೆಗೆ, ದೊಡ್ಡ ಕೋಳಿ ಫಾರಂಗಳು ಕೋಳಿ ಆಹಾರಕ್ಕಾಗಿ, ಪಶು ಆಹಾರಕ್ಕಾಗಿ ಬಳಕೆ ಮಾಡುತ್ತಾರೆ. ಎಥೆನಾಲ್ನಿಂದ ಸುಮಾರು 40ಕ್ಕೂ ಹೆಚ್ಚು ಉಪ ಉತ್ಪನ್ನಗಳನ್ನು ತಯಾರು ಮಾಡುತ್ತಾರೆ. ಇದರಿಂದ ಸರ್ಕಾರಕ್ಕೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ 50,000 ಕೋಟಿ ತೆರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬರುತ್ತದೆ. ಈ ವರ್ಷ ರೈತರು ಮೆಕ್ಕೆಜೋಳ ಬಿತ್ತನೆ ಮಾಡಿದ ಮೇಲೆ ಒಂದು ತಿಂಗಳಿಗೆ ಹೆಚ್ಚು ನಿರಂತರವಾಗಿ ಮಳೆ ಬಂದಿದ್ದರಿಂದ ಮೆಕ್ಕೆಜೋಳದ ಬೆಳೆ ಹಾಳಾಗಿದೆ. ರೈತರು ಬಹಳಷ್ಟು ನಷ್ಟ ಹೊಂದಿದ್ದಾರೆ. ಆದ್ದರಿಂದ ಕೇಂದ್ರ ರಾಜ್ಯ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಜಾರಿಗೆ ತರಬೇಕು. ಬೆಂಬಲ ಬೆಲೆಗಿಂತ ಕಡಿಮೆ ಬೆಲೆಗೆ ಖರೀದಿ ಮಾಡುವ ಖರೀದಿದಾರನಿಗೆ 1 ವರ್ಷ ಜೈಲು ಶಿಕ್ಷೆ, ಖರೀದಿದಾರನ ಪರವಾನಗಿ ರದ್ದು. ಒಂದು ಕ್ವಿಂಟಾಲ್ಗೆ 50 ರೂಪಾಯಿ ಕಡಿಮೆ ಖರೀದಿ ಮಾಡಿದರೆ 5ರಷ್ಟು ದಂಡ, ದಂಡದ ಹಣ ನೇರವಾಗಿ ರೈತನ ಖಾತೆಗೆ ಜಮಾ ಮಾಡಬೇಕು. ಈ ರೀತಿ ಕಠಿಣ ಕಾನೂನುಗಳನ್ನು ಜಾರಿಗೆ ತಂದರೆ ಕೇಂದ್ರ ಸರ್ಕಾರ ಘೋಷಣೆ ಮಾಡುವ ಬೆಲೆಗೆ ನ್ಯಾಯ ಸಿಗುತ್ತದೆ.
ಕಠಿಣ ಕರ್ನಾಟಕದಲ್ಲಿ ಇರುವ ಮೆಕ್ಕೆಜೋಳದ ಸಂಸ್ಕರಣಾ ಕಂಪನಿಗಳು ಹಾಗೂ ದೊಡ್ಡ ಕೋಳಿ ಫಾರಂ ಕಂಪನಿಗಳು ಕರ್ನಾಟಕ ರಾಜ್ಯದಲ್ಲಿ ಮೆಕ್ಕೆಜೋಳದ ಖರೀದಿಯನ್ನು ಮಾಡಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ 2400 ರೂಪಾಯಿಗೆ ರಾಜ್ಯ ಸರ್ಕಾರ 1000 ರೂಪಾಯಿ ಬೋನಸ್ ಕ್ವಿಂಟಾಲ್ಗೆ ಸೇರಿಸಿ 3400 ರೂಪಾಯಿಗಳನ್ನು ನೀಡಿ ಖರೀದಿಸಬೇಕು. ಹಾಗೆ ವಿದ್ಯಾವಂತ ಯುವಕರು 1000 ರೂಪಾಯಿ ಸೇರಿಸಿ 2360, 3400 ನೀಡಬೇಕು. ಹಾಗೂ ಸಾಮಾನ್ಯ ಭತ್ತಕ್ಕೆ, ಈ ಹಡಗಲಿ ಹೊಸಪೇಟೆ ಕಡೆ ಭತ್ತ ಜಾಸ್ತಿ ಬೆಳೀತಾರೆ, ಭತ್ತಕ್ಕೆ ಕೇಂದ್ರ ಸರ್ಕಾರ 3400, ಇದು 2369 ಇದೆ ಕನಿಷ್ಠ ಬೆಂಬಲ ಬೆಲೆ. ರಾಜ್ಯ ಸರ್ಕಾರ ಬೋನಸ್ ಕ್ವಿಂಟಾಲಿಗೆ 1000 ರೂಪಾಯಿ ಸೇರಿಸಿ 3369 ರೂಪಾಯಿಗಳಿಗೆ ಖರೀದಿಸಬೇಕು. ರೈತರ ಆತ್ಮಹತ್ಯೆ ತಡೆಯಲು ಹಾಗೂ ವಿದ್ಯಾವಂತ ಯುವಕರು ಹಳ್ಳಿ ಕಡೆ ಕೃಷಿ ಕಡೆ ಮುಖ ಮಾಡಲು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ರೈತರಿಗೆ ಬೆಲೆ ಖಾತ್ರಿಗೊಳಿಸಬೇಕು. ಇದು ಸಂಕಷ್ಟ ಅನುಭವಿಸುವ ರೈತರ ಒತ್ತಾಯ. ವಂದನೆ ಇಂತಿ ತಮ್ಮ ರೈತರು. ಇದ್ರದ್ದು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಕಾರ್ಯಾಲಯ ಹೊಸಪೇಟೆ ಅವರಿಗೆ ಒಂದು ಕಾಪಿ, ಮಾನ್ಯ ಸಹಾಯಕ ಆಯುಕ್ತರು ಹೊಸಪೇಟೆ ಇವ್ರಿಗೆ ಒಂದು ಕಾಪಿ, ಪ್ರಧಾನಿಗಳಿಗೆ ಒಂದು ಕಾಪಿ, ರಾಜ್ಯ ಮುಖ್ಯಮಂತ್ರಿ ಒಂದು. ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ನಮ್ಮ ರೈತ ಮುಖಂಡರಿಗೂ ಮತ್ತು ಎಲ್ಲ ರೈತರಿಗೂ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇದೇನು ಈ ದಿನ ಕೊಟ್ಟಿದ್ದೀರಾ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕು, ಆಮೇಲೆ ಅದರಿಂದ ಈಗ ಇತ್ತೀಚೆಗೆ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಪೌಲ್ಟ್ರಿ ಫಾರ್ಮ್ಗೆ it is the main food product, KMF ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸರ್ಕಾರದ ಗಮನಕ್ಕೆ ತರೋ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. ಧನ್ಯವಾದ. ನೀವು ಕಳ್ಸ್ಕೊಡ್ಬೋದು. ಈ ಒಂದು ಬಿಸಿ ಟಪಾಲಲ್ಲಿ ತಗೊಳ್ಳಿ.